ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jyothi Pradvith YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಸುಮಾರು ಜನ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ, ಗುರುವಾರ ದಿನದ ವ್ಲಾಗ್. ಸ್ವಲ್ಪ ಲೇಟಾಗಿ ಬರ್ತಾ ಇದೆ because of work pressure. ನಿಮಗೆಲ್ಲ ಗೊತ್ತೇ ಇದೆ, ನಾನು ಲಾಸ್ಟ್ ವ್ಲಾಗ್ನಲ್ಲೆಲ್ಲ ಹೇಳಿದ್ದೀನಿ. ಆ್ಯಂಡ್ ಇದು ನಾನು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಆಗಿ ರಾಯರಿಗೆ ದೀಪ ಹಚ್ಚಿ ಆಮೇಲೆ ನಾನು ಪ್ರಾಣಾಯಾಮ ಮಾಡೋ ಟೈಮಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಯೂಸ್ಫುಲ್ ಹೆಲ್ತ್ ಟಿಪ್ಪನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಾನಿಲ್ಲಿ ನಿಮ್ಮ ಲಾಸ್ಟ್ ವಿಡಿಯೋನಲ್ಲಿ ಹೇಳ್ದಂಗೆ ವೀಕ್ಲಿ 3 ಟೈಮ್ಸ್ ನಾನು ಪ್ರಾಣಾಯಾಮ ಮಾಡ್ತೀನಿ. ಸೊ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ ಆ್ಯಂಡ್ ಬ್ಲಡ್ ಪ್ಯೂರಿಫೈ ಆಗುತ್ತೆ, ಮತ್ತು ಏರ್ವೇಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾರಿಗೆಲ್ಲ ಈ ಕೆಮ್ಮು, ದಮ್ಮು, ಅಸ್ತಮ, TB ಕಾಯಿಲೆ ಆಗಿರ್ಬೋದು, ಸ್ಲೀಪ್ ಅಪ್ನಿಯಾ ಅಂತ ಕರಿತೀವಿ, ನಿದ್ದೆಗಣ್ಣಲ್ಲಿ ಉಸಿರು ಕಟ್ಟುವಂಥದ್ದು, ಈ ಥರ ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಸಮಸ್ಯೆ ಇರಲಿ, ನಾವು ಪ್ರಾಣಾಯಾಮ ಮಾಡೋದ್ರಿಂದ ಆ್ಯಂಡ್ ಮತ್ತೆ ಕಪಾಲಭಾತಿ ಮಾಡೋದ್ರಿಂದ ಉಸಿರಾಟ ತೊಂದರೆಗಳಿಂದ ನಾವು ದೂರ ಇರ್ಬೋದು. ಆ್ಯಂಡ್ ಡೈಲಿ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ವೀಕ್ಲಿ ಒಂದು 3 to 4 times ಆದರೂ ನಾವು ಈ ಪ್ರಾಣಾಯಾಮ ಕಪಾಲಭಾತಿನ ಮಾಡಬೇಕಾಗುತ್ತೆ. ಆ್ಯಂಡ್ ಪ್ರಾಣಾಯಾಮ ಮತ್ತು ಮುದ್ರೆಗಳು ಅದೆಲ್ಲ ನಾವು ಕೂತ್ಕೊಂಡೇ ಮಾಡ್ಬೇಕಂತೇನಿಲ್ಲ, ಮಲ್ಗುವಾಗ್ಲೂ ಕೂಡ ನಾವು ಕೆಲವೊಂದು ಮುದ್ರೆಗಳನ್ನ, ಕೆಲವೊಂದು ಪ್ರಾಣಾಯಾಮಗಳನ್ನ ನಾವು ಮಾಡ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಎಲ್ಲ ಇನ್ ಡೀಟೇಲ್ ಆಗಿ ವ್ಲಾಗ್ ಮಾಡ್ತೀನಿ. ಎಸ್ಪೆಷಲಿ ಡಯಾಬಿಟೀಸು, ಹೈಪರ್ಟೆನ್ಸಿವ್ ಪೇಷಂಟ್ಸು ಯಾರಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ BP sugar control ಮಾಡೋದಕ್ಕೆ ಯಾವ ಮುದ್ರೆಗಳನ್ನು ಮಾಡಬೇಕು ಅಂತ ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಈಗ ಒಂದು ಹೆಲ್ತ್ ಟಿಪ್ ಹೇಳ್ತೀನಿ, ಕೇಳಿ.
ಸಮ್ಮರ್ ಸೀಸನಲ್ಲಿ ಸುಮಾರು ಹೆಲ್ತ್ ಪ್ರಾಬ್ಲಮ್ಸ್ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಅದರಲ್ಲಿ ಕಾಮನೆಸ್ಟ್ ಆಗಿ ಬರುವಂಥದ್ದು UTI. UTI ಅಂದರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಅದರಲ್ಲಿ 2 ಟೈಪ್ಸ್ ಇರುತ್ತೆ, ಅಕ್ಯೂಟ್ ಆ್ಯಂಡ್ ಕ್ರೋನಿಕ್ ಅಂತ. ಅಕ್ಯೂಟ್ ಅಂದರೆ ಮೈನರ್, ಕ್ರೋನಿಕ್ ಅಂದರೆ ಅದು ಸ್ವಲ್ಪ ಸೀವಿಯರ್ ಆಗಿರುತ್ತೆ. ಆ್ಯಂಡ್ ಅಕ್ಯೂಟ್ ಸ್ಟೇಜಲ್ಲಿ ನಾವು ಮನೆಯಲ್ಲಿನೇ ಹೇಗೆ ಮ್ಯಾನೇಜ್ ಮಾಡ್ಕೋಬೋದು ಅನ್ನೋದಕ್ಕೆ ನಾನು ಒಂದೆರಡು ಟಿಪ್ಸನ್ನು ಹೇಳ್ತೀನಿ ನಿಮಗೆ. ಆ್ಯಂಡ್ ಯೂಶ್ವಲಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ ಆ್ಯಂಡ್ ಎಲ್ಲರೂ ಮನೆಯಲ್ಲಿ ಫಾಲೋ ಮಾಡ್ತಾನೆ ಇರ್ತೀರಾ. I am just reminding you people ಅಷ್ಟೇನೆ. UTIನಲ್ಲಿ ಸುಮಾರು ಥರ ಸಿಂಪ್ಟಮ್ಸ್ ಇರುತ್ತೆ. ಕೆಲವರಿಗೆ ಲೋವರ್ ಅಬ್ಡಮಿನ್ ಪೇಯ್ನ್ ಇರುತ್ತೆ ಆ್ಯಂಡ್ ಬರ್ನಿಂಗ್ ಮಿಕ್ಚುರೇಷನ್ ಇರುತ್ತೆ, ಪೇಯ್ನ್ಫುಲ್ ಯೂರಿನೇಷನ್ ಇರುತ್ತೆ. ನಾನಿಲ್ಲಿ ಬರ್ನಿಂಗ್ ಮಿಕ್ಚುರೇಷನ್ಗೆ ಒಂದು ಹೋಮ್ ರೆಮಿಡಿನ ಹೇಳ್ತಿದ್ದೀನಿ ನಿಮಗೆ.
ಬರ್ನಿಂಗ್ ಮಿಕ್ಚುರೇಷನ್ ಅಂದರೆ ನಾವು ಯೂರಿನ್ ಪಾಸ್ ಮಾಡುವಾಗ ಏನಾಗುತ್ತೆ, ಉರಿ ಮೂತ್ರ, ಉರಿ ಥರ ಫೀಲ್ ಆಗುತ್ತೆ. ಲೇಡೀಸಲ್ಲೂ ಆಗುತ್ತೆ, ಜೆಂಟ್ಸಲ್ಲೂ ಆಗುತ್ತೆ, ಆ್ಯಂಡ್ ಮಕ್ಕಳಲ್ಲೂ ಕೂಡ ಆಗುತ್ತೆ. ಯಾಕಂದರೆ ಈ ಸಮ್ಮರ್ ಸೀಸನಲ್ಲಿ ಎಷ್ಟು ನೀರು ತೊಗೊಂಡ್ರೂ ಕೂಡ ಬಾಡಿಗೆ ಕಮ್ಮಿ ಅಂತಲೇ ಅನಿಸುತ್ತೆ. ಹಾಗಾಗಿ ಆ್ಯಂಡ್ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆದಾಗಲೂ ಕೂಡ ಈ ಥರ ಒಂದು ಸಿಂಪ್ಟಮ್ಸನ್ನು ನಾವು ನೋಡ್ಬೋದು. ಇದಕ್ಕೆ ಮೇಯ್ನ್ ನಾನು ಬೇಗ ಕ್ವಿಕ್ಕಾಗಿ ರಿಲೀಫ್ ಆಗುವಂಥ ಒಂದು ಹೋಮ್ ರೆಮಿಡಿ ಹೇಳ್ತೀನಿ. ವಾಮ್ ವಾಟ್ರ್ ತೊಗೊಳ್ಳಿ. ನೀರನ್ನು ಜಸ್ಟ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅಷ್ಟೇನೆ, ತುಂಬ ಕಾಯಿಸ್ಕೊಳಕ್ಕೆ ಹೋಗಬೇಡಿ. ವಾಮ್ ವಾಟ್ರಿಗೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ. ವಾಮ್ ವಾಟ್ರ್ ಎಷ್ಟು ತೊಗೋಬೇಕು ಅಂದರೆ ಹತ್ತತ್ರ ಒಂದು 400 to 500 ml ಅಷ್ಟು ವಾಟ್ರನ್ನ ನೀವು ತೊಗೊಳ್ಳಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಡೈಲ್ಯೂಟ್ ಆಗಿ ಆದಮೇಲೆ ಅದನ್ನು ಕುಡಿತಾ ಇರಿ ಸ್ವಲ್ಪ. ಅದು ಕುಡಿಯೋದ್ರಿಂದ ಏನಾಗುತ್ತೆ, 10 to 15 minutes ಒಳಗಡೆನೆ ನಿಮಗೆ ಬರ್ನಿಂಗ್ ಮಿಕ್ಚುರೇಷನಿಂದ ರಿಲೀಫ್ ಸಿಗುತ್ತೆ. ಖಂಡಿತ ಈ ಟಿಪ್ ನಿಮಗೆ ವರ್ಕ್ ಆಗುತ್ತೆ. ಇದನ್ನು ಶೇರ್ ಮಾಡಿ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇತ್ತು ಅಂದರೆ. ಯೂಶ್ವಲಿ ಸಮ್ಮರಲ್ಲಿ ಎಲ್ರಿಗೂ ಈ ಥರ ಎಸ್ಪೆಷಲಿ ಬಾಡಿ ಹೀಟ್ ಇರೋ ಅಂಥವ್ರಿಗೆ ಇದು ತುಂಬಾ ಕಾಡ್ತಾ ಇರುತ್ತೆ. ಸೊ ಇದನ್ನು ಅವ್ರಿಗೆ ಶೇರ್ ಮಾಡಿ. ಆ್ಯಂಡ್ ಎಳ್ನೀರು ತೊಗೊಳ್ಳಿ. ಇದರಿಂದ ಏನಾಗುತ್ತೆ, ಎಷ್ಟೋ ಎಲೆಕ್ಟ್ರೋಲೈಟ್ಸ್ ನಮ್ಮ ಬಾಡಿನಲ್ಲಿ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ಎಳ್ನೀರು ಕುಡಿಯೋದ್ರಿಂದ ಎಲೆಕ್ಟ್ರೋಲೈಟ್ಸ್ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಆ್ಯಂಡ್ ವಿಟಮಿನ್ ಸಿ ರಿಚ್ ಇರುವಂಥ ಹಣ್ಣುಗಳನ್ನು ತೊಗೊಳ್ಳಿ. ವಿಟಮಿನ್ ಸಿ ಯಾವುದರಲ್ಲಿ ಜಾಸ್ತಿ ಇರುತ್ತೆ ಅಂತ ಅಂದರೆ ಮೋಸಂಬಿನಲ್ಲಿ, ಕಿತ್ಲೆನಲ್ಲಿ, ನಿಂಬೆಹಣ್ಣಲ್ಲಿ, ಬೆಟ್ಟದ ಈ ಥರ ಸ್ವಲ್ಪ ಹುಳಿ ಅಂಶ ಇರುವಂಥ ಹಣ್ಣುಗಳಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿರುತ್ತೆ. ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಲೆಮನ್ ಜ್ಯೂಸ್ ತೊಗೊಳ್ಳಿ ಜಾಸ್ತಿ. ಲೆಮನ್ ಜ್ಯೂಸನ್ನು ಕೂಡ ಸ್ವಲ್ಪ ಜಾಸ್ತಿ ಕುಡಿಯೋದ್ರಿಂದ ಬೇಗನೆ ಈ ಬರ್ನಿಂಗ್ ಮಿಕ್ಚುರೇಷನಿಂದ ರಿಲೀಫ್ ಅನ್ನೋದೊಂದು ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ORS ತೊಗೊಳ್ಳಿ. ORSಲ್ಲೂ ಕೂಡ ಎಲೆಕ್ಟ್ರೋಲೈಟ್ಸ್ ತುಂಬ ಜಾಸ್ತಿ ಇರುತ್ತೆ. ಇದರಿಂದನೂ ಕೂಡ ಬರ್ನಿಂಗ್ ಮಿಕ್ಚುರೇಷನ್ ಸ್ವಲ್ಪ ಬೇಗನೆ ಕಡಿಮೆ ಆಗುತ್ತೆ. ORS ಕೂಡ ತೊಗೊಳ್ಳಿ. ಆ್ಯಂಡ್ ನೀರನ್ನು ಸ್ವಲ್ಪ ಜಾಸ್ತಿ ಕುಡೀರಿ. ಆದಷ್ಟು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅಲ್ವಾ ನಿಮ್ಮ ಬಾಡಿ ನೇಚರ್ ಹೇಗಿದೆ ಅಂತ. ಸೊ ನಿಮ್ಮ depends on your body nature, ನೀವು ಸ್ವಲ್ಪ ನೀರನ್ನು ಜಾಸ್ತಿ ತೊಗೊಳ್ಳಿ. ಒಂದು 2.5 ಲೀಟ್ರಿಂದ 3 ಲೀಟ್ರ್ವರೆಗೂ ಪರ್ ಡೇ ನೀರನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇದರಿಂದ ಆಟೋಮೆಟಿಕ್ಕಾಗಿ ಸ್ವಲ್ಪ ಬಾಡಿ ಹೀಟು ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಈ ಥರ ಬಾಡಿ ಹೀಟ್ ಆಗುವಂಥದ್ದು, ಬರ್ನಿಂಗ್ ಮಿಕ್ಚುರೇಷನ್ನು ಇದೆಲ್ಲನೂ ಕಡಿಮೆ ಆಗುತ್ತೆ. ಆ್ಯಂಡ್ ಇದಕ್ಕಿಂತ ತುಂಬ ಜಾಸ್ತಿ ಇತ್ತು ಅಂದರೆ, ಲೋವರ್ ಅಬ್ಡಮೆನ್ ಪೇಯ್ನ್ ಇತ್ತು ಅಂದರೆ, ತುಂಬ ಪೇಯ್ನ್ಫುಲ್ ಯೂರಿನೇಷನ್ ಇತ್ತು ಅಂತ ಅಂದರೆ, ಏನಾದರೂ ಬ್ಲಡ್ ಬರ್ತಾ ಇದೆ, ಆ ಥರ ಎಲ್ಲ ಏನಾದರೂ ಆಯಿತು ಅಂದರೆ, ಯೂರಿನ್ ಕಲರ್ ಚೇಂಜ್ ಆಗ್ತಾ ಇದೆ, ಈ ಥರ ಎಲ್ಲ ಅನ್ನಿಸ್ತು ಅಂದರೆ ಖಂಡಿತ ಗೋ ಫಾರ್ the consultation.
ಸೊ ನನ್ನ ಟಿಪ್ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇದರ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ ಆ್ಯಂಡ್ ಇದರ ಉಪಯೋಗ ಅವರು ಪಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಆ್ಯಂಡ್ ಗೊತ್ತಿರೋರಿಗೆ ರಿಮೈಂಡ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ಪು. ಆ್ಯಂಡ್ ನೆಕ್ಸ್ಟ್ ಈಗ ಆಲ್ರೆಡಿ 6, 6:15 ಆಗ್ತಾ ಇದೆ. ನಾನು ಡಿನ್ನರ್ ಪ್ರಿಪೇರ್ ಮಾಡಬೇಕು. ಸೊ ಇವತ್ತಿನ ಡಿನ್ನರಲ್ಲಿ ನಾನು ಹೀರೆಕಾಯಿ ಹಾಲು ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀರೆಕಾಯಿ ಹಾಲು ಕರಿ ಇದು ಅನ್ನದ ಜೊತೆಯಲ್ಲಿ, ಚಪಾತಿ ಜೊತೆಯಲ್ಲಿ ಒಳ್ಳೆ ಕಾಂಬಿನೇಷನ್. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಈ ಸ್ಟೆಪ್ಸ್ನ ಫಾಲೋ ಆಗಿ ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಬನ್ನಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊತೀನಿ.
ಹೀರೆಕಾಯಿ ಹಾಲು ಕರಿ ಮಾಡೋದಕ್ಕೋಸ್ಕರ ನಾನಿಲ್ಲಿ 2 ಮೀಡಿಯಂ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ಅವನ್ನ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಆ್ಯಂಡ್ ಒಂದು ದೊಡ್ಡ ಸೈಜಿಂದು ಟೊಮಾಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಹೀರೆಕಾಯಿನ ನಾನು ಆಲ್ರೆಡಿ ಸಿಪ್ಪೆನ ಪೀಲ್ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಸಿಪ್ಪೆನ ಪೀಲ್ ಮಾಡಲ್ಲ, ಯಾಕೆಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಅದರಲ್ಲಿನೇ ಇರೋದ್ರಿಂದ ಫೈಬರ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಮೇಲಿನ ಮಾತ್ರ ಪೀಲ್ ಮಾಡ್ಕೋತೀನಿ. ಒಂದು 300 ಗ್ರಾಮಷ್ಟು ಇದೆ ಹೀರೆಕಾಯಿ. ಸೊ ನಾನು ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹೀರೆಕಾಯಿನಲ್ಲಿ ಲಾಟ್ಸ್ ಆಫ್ ಹೆಲ್ತ್ ಬೆನಿಫಿಟ್ಸ್ ಇದಾವೆ. ಇದ್ರಂತೂ ಫೈಬರ್ ರಿಚ್ ಅಂತಾನೆ ಹೇಳ್ಬೋದು. ಡೈಜೆಷನ್ ಪ್ರಾಬ್ಲಮ್ಸ್ ಇರ್ಬೋದು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸು, ಈ ಥರ ಏನೇ ಸಮಸ್ಯೆಗಳಿದ್ರೂ ಕೂಡ ಕ್ವಿಕ್ ರಿಲೀಫ್ ಸಿಗುತ್ತೆ. ಆಸಿಡಿಟಿ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಈ ಥರ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಎಷ್ಟೋ ಸಮಸ್ಯೆಗಳು ನಾವು ಹೀರೆಕಾಯಿ ತಗೊಳ್ಳೋದ್ರಿಂದ ಸಾಲ್ವ್ ಆಗುತ್ತೆ. ಆ್ಯಂಡ್ ನಾನು ಅದಕ್ಕೋಸ್ಕರ ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 to 4 table ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹೀಟ್ ಆದಮೇಲೆ ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆನ ಹಾಕೋತಿದ್ದೀನಿ. ಹಾಗೆಯೇ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಹಾಕೋತಾ ಇದ್ದೀನಿ. ಇದೆರಡು ಸ್ವಲ್ಪ ಚಿಟಪಟ ಅಂತಿರುವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕೋತಿದ್ದೀನಿ. ಕಡಲೆಬೇಳೆ ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರೋ 2 ಮೀಡಿಯಂ ಸೈಜ್ ಈರುಳ್ಳಿನ ಕೂಡ ನಾನು ಇದೇ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ನಾನು ಒಂದು 4 ಹಸಿಮೆಣಸಿನ್ಕಾಯಿನ ಹೋಳು ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇದಕ್ಕೇನೆ ಸೇರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಇದೆರಡು ಕೂಡ.
ಈಗ ಇದಕ್ಕೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೀನಿ. ಇದು ಫ್ರೆಶ್ ಆಗಿ ನಾನೇ ಮಾಡ್ಕೊಂಡಿರೋದು, ಯಾವುದೇ ರೀತಿಯ ಅಂಗಡಿಯಿಂದ ತಂದಿರೋದಲ್ಲ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಯಾಕೆ ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫ್ರೈ ಆಗ್ತಾ ಆಗ್ತಾ ಸ್ವಲ್ಪ ತಳ ಹಿಡಿಯುತ್ತೆ. ಹಾಗಾಗಿ ಈಗ ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಒಂದು 2 to 3 minutes ಅಲ್ಲಿನೇ ಎರಡು ಫ್ರೈ ಆಗಿ ಹೋಗ್ಬಿಡುತ್ತೆ. ಈಗ ನಾವೇನು ಆಲ್ರೆಡಿ ಹೀರೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹೀರೆಕಾಯಿ ಪೀಸಸ್ನೆಲ್ಲ ನಾನೀಗ ಇದೇ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗೋ ಥರ ಹೀರೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೈ ಬಿಡದಲ್ಲೇ ತಿರುಗಿಸ್ತಾ ಇರಿ, ಯಾಕೆಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ, ಅದರಿಂದ ತಳ ಹಿಡಿಯುತ್ತೆ. ಹಾಗಾಗಿ ಆ್ಯಂಡ್ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೆ ನೀರು ಬಿಟ್ಕೊಳ್ಳುತ್ತೆ. ಇದಕ್ಕೆ ನಾನೀಗ ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೋತೀನಿ. ನೋಡಿ, ಈಗ ಇದಕ್ಕೆ ನಾನೇನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ದೊಡ್ಡ ಸೈಜ್ ಟೊಮಾಟೊನ, ಅದನ್ನು ಕೂಡ ಹಾಕೋತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಉಪ್ಪನ್ನು ಕೂಡ ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನಾವೀಗ ಸೇರಿಸ್ಕೊಳ್ಳೋದ್ರಿಂದ ಟೊಮೊಟೊ ಆ್ಯಂಡ್ ತರಕಾರಿ ಎರಡೂ ಕೂಡ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಧನಿಯಾ ಪುಡಿ ಆ್ಯಂಡ್ ಖಾರದ ಪುಡಿ ಎರಡು ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅದು ಕ್ಲಿಪ್ ಮಿಸ್ ಆಗ್ಬಿಟ್ಟಿದೆ, ನಾನು ವಿಡಿಯೋ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಆಗಿಲ್ಲ. ಸೊ ಅದೆರಡು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಈ ಥರ ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೋತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡ್ಕೊಳ್ಳಿ ಇವಾಗ್ಲೇ ನಿಮಗೆ ಉಪ್ಪು ಖಾರ ಎರಡು ಕರೆಕ್ಟ್ ಆಗಿದೆಯಾ ಅಂತ. ನಾನು ಚೆಕ್ ಮಾಡಿದ್ದೀನಿ, ನನ್ಗೆ ಕರೆಕ್ಟಾಗೇ ಇದೆ ಉಪ್ಪು ಖಾರ ಎಲ್ಲನೂ. ಆ್ಯಂಡ್ ಇದಕ್ಕೆ ಈಗ ನಾನು ಒಂದು 100 ml ಅಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಹಸಿ ಹಾಲು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನಿಮ್ಮ ಹತ್ರ ಕಾಯಿಸಿ ಆರಿಸಿರೋ ಹಾಲು ಇತ್ತು ಅಂದರೂ ಕೂಡ ತೊಂದರೆ ಏನಿಲ್ಲ, ಅದನ್ನೇ ಹಾಕೊಳ್ಳಿ. ಒಂದು 100 ml ಅಷ್ಟು ನಾನು ಹಾಲು ಹಾಕೊತಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನಾನು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಹೀರೆಕಾಯಿ ಎಲ್ಲಾನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ನನಗೆ ಗ್ರೇವಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ನಾವೊಂದು 5 to 6 minutes low to medium ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ.
ನೋಡಿ, ಈಗ ಕುದ್ದಿದೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ತುಂಬ ನೀರ್ ಥರ ಆದರೆ ಏನು ಅಷ್ಟು ಚೆನ್ನಾಗಿ ಅನ್ಸಲ್ಲ ಇದು. ನನಗೀಗ ಸಾಕು ಅನಿಸ್ತಿದೆ, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಇದನ್ನು ರೈಸ್ ಜೊತೆನಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ ಆಗಿರ್ಬೋದು, ಯಾವುದ್ರ ಜೊತೆನಲ್ಲಾದರೂ ಸರ್ವ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ಇದು ಮೋಸ್ಟ್ ಫೇವ್ರೆಟ್ ಕರಿ. ತುಂಬಾ ಈಸಿಯಾಗಿ ಆಗಿಬಿಡುತ್ತೆ ಆ್ಯಂಡ್ ಬೇಗನೆ ಆಗುತ್ತೆ. ನಿಜವಾಗ್ಲೂ ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಡಿನ್ನರ್ಗೋಸ್ಕರ ಇದನ್ನ ಪ್ರಿಪೇರ್ ಮಾಡ್ಕೊಂಡಿದ್ದು. ಸೊ ಈಗ ನಾನು ಡಿನ್ನರ್ನ ಮಾಡ್ತಾ ಇದ್ದೀನಿ. ಇದು ಊಟಕ್ಕಷ್ಟೇನೆ ಅಲ್ಲ, ಲಂಚ್ ಬಾಕ್ಸಿಗಾಗಿರ್ಬೋದು, ಮಕ್ಳ ಸ್ಕೂಲ್ ಬಾಕ್ಸಸ್ಸಿಗಾಗಿರ್ಬೋದು, ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕಳಿಸ್ಬೇಕು ಅಂದ್ರು ಓಕೆ, ಎಲ್ಲದಕ್ಕೂ ಕೂಡ ಇದು ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಹೆಲ್ದಿನೂ ಹೌದು ಆ್ಯಂಡ್ ಈಸಿಯಾಗಿನೂ ಆಗುತ್ತೆ, ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡಲ್ಲ. ಖಂಡಿತ ಒಂದ್ಸಲ ಟ್ರೈ ಮಾಡಿ, ಸಖತ್ತು ಟೇಸ್ಟಿ ಆಗಿರುತ್ತೆ ಈ ಕರಿ. ಆ್ಯಂಡ್ ಸೊ ಇದಾಗಿತ್ತು ನನ್ನ ವ್ಲಾಗ್. ನಾನು ಕೊಟ್ಟಿರೋ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಪ್ರಾಣಾಯಾಮ ಬಗ್ಗೆ ಆಗಿರ್ಬೋದು, ಆ್ಯಂಡ್ ನಾನು ತೋರಿಸ್ಕೊಟ್ಟಿರೋ ರೆಸಿಪಿ ಆಗಿರ್ಬೋದು, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕಾಯಿಲೆಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಬೇರೆ ಯಾವ್ದಾರ ತೊಂದರೆಗಳ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದಲ್ಲಿ, ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. See in the next vlog. Bye, thank you.